ಆ ತಾಯಿಯನ್ನು ತಾಯಿ ಹತ್ರ ಅವರು ಹೇಳಿದ್ರಂತೆ, ಜಗದೀಶ್ ಅವರ ಕಡೆಯಿಂದ ನಮ್ಮದೊಬ್ಬರು ಪರಿಚಯ ಡಾಕ್ಟ್ರ್ ಇದ್ದಾರೆ, ಆ ಡಾಕ್ಟ್ರು ಆ ಮಗುವನ್ನು ಭ್ರೂಣವನ್ನು ಪೀಸ್ ಪೀಸ್ ಮಾಡಿ ತೆಗಿತಾರಂತೇಳಿ, ಆ ಮಗುವನ್ನು ಭ್ರೂಣವನ್ನು ಪೀಸ್ ಪೀಸ್ ಮಾಡಿ ತೆಗಿತಾರಂತೇಳಿ. ಎಷ್ಟು ಬೇಜಾರು ಸಂಗತಿ. ಹಲವು ಸಂಘಟನೆಯ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಬ- ಬಳಿ ಹೋದರು. ಆ ಹೊಟ್ಟೆಲಿದ್ದ ಮಗುವನ್ನು ತೆಗೆದು ಬಿಡಿ. ರಾಜ್ಯ ಪಂಚಾಯತಿಗೆ ಆಗುವಾಗ ಆ ಬಿ ಜೆ ಪಿಯ ನೇತಾರ ಜಗದೀಶ್ರವರವರ ಕಡೆಯಿಂದ ಹತ್ತು ಲಕ್ಷದ ಒಪ್ಪರ್ ಬಂತು. ಅಂದರೆ ಒಂದು ಜೀವದ ಬೆಲೆ ಹತ್ತು ಲಕ್ಷ ಅಂದರೆ ಸರ್ಕಾರ ನಿರ್ಧಾರ ಮಾಡಿರ್ತದೆ, ಗೋಲಿ ಬಾರಲ್ಲಿ ಸತ್ತರೆ ಐವತ್ತು ಲಕ್ಷ ಒಂದು ಕೋಟಿ ಹಾಗೆ ಇವರು ಆ ಭ್ರೂಣದ ಒಂದು ರೇಟನ್ನು ಫಿಕ್ಸ್ ಮಾಡಿಬಿಟ್ರು. ಸ್ಕೂಲಿಗೆ ಹೋಗುವಾಗಲೇ ಅವರಿಗೆ ಪ್ರೀತಿ ಪ್ರಾರಂಭ ಆಯಿತು. ಸ್ಕೂಲ್ ಮುಗಿತಾ ಬರುವಾಗ ಆ ಪ್ರೀತಿ ಮರವಾಗಿ ಬೆಳೆಯಿತು. ಕೊನೆಗೆ ಅವನು ದೈಹಿಕವಾಗಿ ಅವಳನ್ನು ಬಳಸಿ, ದೈಹಿಕವಾಗಿಯೂ ಅಲ್ಲ ಅನೈತಿಕವಾಗಿಯೂ, ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ ಮದುವೆ ಆದರೆ ಮಾತ್ರ ಅವನು ದೈಹಿಕ ಸಂಬಂಧ ಮಾಡಬೇಕು ಅಂತೇಳಿ ಒಂದು ವ್ಯವಸ್ಥೆ ಸಂಸ್ಕೃತಿಯಲ್ಲಿ ಉಳಿದಿದೆ. ಆದರೆ ಈ ಯುವಕ ಹಿಂದೂ ಸಂಘಟನೆಯ ಪರವಾದ ಒಂದು ಬಿ ಜೆ ಪಿ ಪಕ್ಷದ ನೇತಾರ ಜಗದೀಶ್ ರಾವ್ ಅವರ ಮಗ, ಅವನು ಎ ಬಿ ಪಿ ಕಾರ್ಯಕರ್ತ ಕೃಷ್ಣರಾವ್ ಅಂತ. ಹೆಸರಿಗೆ ತಕ್ಕ ಕೃಷ್ಣನೇ ಆಗಿರಬೇಕು. ಹೆಸರು ಇಡುವಾಗಲೇ ಎಲ್ಲ ಭಟ್ರು ಅವರಿಗೆ ಹೇಳಿರಬೇಕು, ನಿಮ್ಮ ಮಗನಿಗೆ ಕೃಷ್ಣನೇ ಹೆಸರು ಇಡಿ, ಆ ಕೃಷ್ಣ ಇಟ್ಟರೆ ಒಳ್ಳೆಯದಾಗ್ತದೆ ಅಂತೇಳಿ. ಆದರೆ ವಂಚನೆ ಮಾಡಿ ದೈಹಿಕ ಸಂಬಂಧ ಮಾಡಿದ. ಸಂಬಂಧ ಮಾಡಿ ಎರಡೂ ಮನೆಯವರಿಗೆ ಗೊತ್ತಾಯಿತು.